Hi everyone, welcome to the Nethra Manu vlog. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ನನ್ನ cloud kitchen ಅಲ್ಲಿ ಅವಲಕ್ಕಿ ಚೂಡ, ಮಂಡಕ್ಕಿ ಚೂಡ ಮತ್ತೆ ಬೆಣ್ಣೆ ಮುರುಕು ಅಂದ್ರೆ ಚಕ್ಲಿ ಕೂಡ ಮಾಡಿದೆ. ಇದು ಕಾಫಿ ಟೀ ಜೊತೆಗೆ ಈ ಚಳಿಗೆ ಒಂದು ಒಳ್ಳೆ ಸ್ನ್ಯಾಕ್ಸ್ ಅಂತಾನೆ ಹೇಳ್ಬೋದು. ಬನ್ನಿ, ನಾನು ಹೇಗೆಲ್ಲ ಮಾಡಿದೆ ಅಂತ ತೋರಿಸ್ತಾ ಇದ್ದೀನಿ ನಿಮ್ಗೆ ರೆಸಿಪೀಸ್ನ. ಇದು ಹುರ್ಗಡ್ಲೆ ಪುಡಿ, ಹುರ್ಗಡ್ಲೆ ಮತ್ತೆ ಒಂದ್ ಸ್ಪೂನ್ ಆಗೋಷ್ಟು ಸಕ್ಕರೆನ ಹಾಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ನೋಡಿ, ಕಡಲೆ ಬೀಜ ಮತ್ತೆ ಹುರ್ಗಡ್ಲೆ, ಆಮೇಲೆ ಒಂದ್ ಮೂರ್ ನಾಲ್ಕು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೆ. ಹಾಗೆ ಒಣಮೆಣಸಿನ್ಕಾಯಿ ಮತ್ತೆ ಕೊಬ್ಬರಿ ಎಲ್ಲ ಸಣ್ಣದಾಗಿ ಈ ತರ ಕಟ್ ಮಾಡಿ ಇಟ್ಕೊಂಡಿದ್ದೆ. ಮೊದಲನೇದಾಗಿ ನಾನು ಇವಾಗ ದೊಡ್ಡ ಬಾಣ್ಲಿಗೆ ನಾನು ಎಣ್ಣೆ ಹಾಕೊಂತಾ ಇದ್ದೀನಿ. ಅಂದ್ರೆ ತುಂಬಾ ಜನರಿಗೆ ನಾನು ಸೇಲ್ ಮಾಡ್ತಿರೋದ್ರಿಂದ ನಾನು ಈ ತರ ಮಾಡ್ತಿರೋದು ನೋಡಿ. ಅಂದ್ರೆ ಇಷ್ಟು ಕ್ವಾಂಟಿಟಿ ನಾನು ಮಾಡ್ತಾ ಇರೋದು ನೋಡಿ. ಗೋಲ್ಡ್ ವಿನ್ನರ್ ಆಯಿಲ್ನ ಹಾಕೊಂಡಿದ್ದೀನಿ. ಒಂದ್ ಅರ್ಧ ಲೀಟರ್ ಆಗುವಷ್ಟು ನಾನು ಎಣ್ಣೆನ ಹಾಕೊಂಡಿದ್ದೀನಿ, ಯಾಕಂದ್ರೆ ತುಂಬಾ ಮಾಡ್ತಿದ್ದೀನಿ. ಇದ್ರಲ್ಲೇ ನಾನು ಮಂಡಕ್ಕಿ ಚೂಡ ಕೂಡ ಇದ್ರಲ್ಲೇ ಮಾಡೋದ್ರಿಂದ ಅದಕ್ಕೆ ಇಷ್ಟು ಕ್ವಾಂಟಿಟಿಲಿ ಎಣ್ಣೆ ಹಾಕೊಂತಾ ಇದೀನಿ. ಒಂದ್ ಅರ್ಧ ಲೀಟರ್ ಆಗುವಷ್ಟು ಗೋಲ್ಡ್ ವಿನ್ನರ್ ಆಯಿಲ್ನ ಹಾಕೊಂತಾ ಇದೀನಿ. ನಾವು ನಮ್ಮ ಮನೆಗೆ ಯಾವ್ದು ಬಳಸ್ತೀವೋ ಅದನ್ನೇ, ಒಂದು ಗೋಲ್ಡ್ ವಿನ್ನರು, ಒಂದು ಸನ್ಫ್ಲವರ್ ಆಯಿಲ್ ಯೂಸ್ ಮಾಡ್ತೀವಿ, ಅಂದ್ರೆ ಫಾರ್ಚೂನ್ ಸನ್ಫ್ಲವರ್ ಆಯಿಲ್. ನೋಡಿ, ಎಣ್ಣೆ ಕಾದ ನಂತರ ಇವಾಗ ಕಡಲೆ ಬೀಜನ ಹಾಕೊಂತಾ ಇದೀನಿ. ನಾನು ಟೂ ಟೈಪ್ಸ್ ತೋರಿಸ್ತಾ ಇದೀನಿ, ಅಂದ್ರೆ ಎಲ್ಲ ಒಂದೇನೆ, ಬಟ್ ಸಪ್ರೇಟ್ ಆಗು ಕೂಡ ಮಾಡ್ಕೋಬಹುದು. ಈ ತರ ಎಲ್ಲದು ಒಟ್ಟಿಗೆ ಸೇರಿಸಿ ಕೂಡ ಮಾಡ್ಕೋಬಹುದು. ಸೊ ಏನು ಡಿಫ್ರೆನ್ಸ್ ಏನು ಬರಲ್ಲ. ನೋಡಿ, ಇವಾಗ ಕಡಲೆ ಬೀಜನ ಚೆನ್ನಾಗಿ ಈ ತರ ಫ್ರೈ ಮಾಡ್ಕೊಂಡು, ಆ ನೋಡಿ ಇದು ಕರ್ದಿಟ್ಕೊಂಡು ಒಂದು ತಟ್ಟೆಗೆ ನಾನು ಇವಾಗೆಲ್ಲ ಹಾಕಿಟ್ಕೊಂತೀನಿ. ಚೆನ್ನಾಗಿ ಇದು ಫ್ರೈ ಆದ ನಂತರ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ನಾನು ತಟ್ಟೆಗೆಲ್ಲ ಎತ್ತಿಟ್ಕೋತಾ ಇದ್ದೀನಿ. ನಾನು ಹೇಳಿದ್ನಲ್ಲ ಟೂ ಟೈಪ್ಸ್ ಅಂತ, ಅಂದ್ರೆ ಎಲ್ಲದು ಒಗ್ಗರಣೆಗೆ ಹಾಕಿ ಕೂಡ ಮಾಡುವಂಥದ್ದು. ನಾನು ಇವಾಗ ತೋರಿಸ್ತಾ ಇರೋದು ಒನ್ ಟೈಪ್ ಆಫ್ ಫಸ್ಟ್ ಇನ್ ನೋಡಿ. ಅಂದ್ರೆ ಎಲ್ಲದು ಕೂಡ ಒಂದೇ ಒಗ್ಗರಣೆಗೆ ಮಿಕ್ಸ್ ಮಾಡಿ ಮಾಡ್ತೀನಿ, ಆ ಅದನ್ನ ತೋರಿಸ್ತಾ ಇರೋವಂಥದ್ದು. ನೋಡಿ, ಇದು ಆ ಕೊಬ್ಬರಿನ ಕರ್ದಿಟ್ಕೊಂತಾ ಇದ್ದೀನಿ. ಇದು ಅಷ್ಟೇ ತುಂಬಾ ಚೆನ್ನಾಗಿ ರೋಸ್ಟ್ ಆಗ್ಬೇಕು, ಅಂದ್ರೆ ಫುಲ್ ಬ್ರೌನ್ ಕಲರ್ ಬರ್ಬೇಕು, ಅಷ್ಟು ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ. ಕೊಬ್ಬರಿ ಎಲ್ಲ ಸಿಕ್ಕಾಗ ತುಂಬಾನೇ ಟೇಸ್ಟಿ ಆಗಿ ಬರುತ್ತೆ. ನೋಡಿ, ಇಷ್ಟು ಬ್ರೌನ್ ಆದ್ರೆ ಸಾಕು. ಇದನ್ನ ನಾನು ಇವಾಗ ಎತ್ತಿಟ್ಕೋತಾ ಇದ್ದೀನಿ. ನೋಡಿ, ಒಂದ್ ತಟ್ಟೆಗೆ ಎತ್ತಿಟ್ಕೋತಾ ಇದ್ದೀನಿ. ಹಾಗೆ ನೋಡಿ, ಆ ಈ ಕಾದಿರೋ ಎಣ್ಣೆಗೆ ಸಾಸಿವೆ ಹಾಕೋತಾ ಇದೀನಿ. ನೀವು ಕರ್ಬೇವು ಬೇಕಿದ್ರೆ ಹಾಕೋಬಹುದು, ಬಟ್ ಹಸಿ ಕರ್ಬೇವು ಹಾಕೋದ್ರಿಂದ ತುಂಬಾ ದಿನ ಇಡೋಕ್ಕಾಗಲ್ಲ, ಹಾಳಾಗುತ್ತೆ ಅಂತ ನಮ್ಮಮ್ಮ ಹೇಳ್ತಾ ಇದ್ರು. ಸೊ ಅದಕ್ಕೆ ನಾನು ಹಾಕ್ಲಿಲ್ಲ, ಹಸಿ ಕರ್ಬೇವು ಇರ್ಲಿಲ್ಲ ಈ ತರ ಮಾಡಿದಾಗ. ನೋಡಿ, ಇವಾಗ ಆ ನಾನು ಬೆಳ್ಳುಳ್ಳಿನ ಹಾಕೊಂತಾ ಇದ್ದೀನಿ. ನಾನು ಜಜ್ಜಿಟ್ಕೊಂಡಿರುವಂತ ಬೆಳ್ಳುಳ್ಳಿನೆಲ್ಲ ಹಾಕೊಂತಾ ಇದೀನಿ. ನೋಡಿ, ಈ ತರ ಚೆನ್ನಾಗಿ ಫ್ರೈ ಆಗ್ಬೇಕು, ಆ ಬೆಳ್ಳುಳ್ಳಿ ಫುಲ್ ಕೆಂಪಗಾಗ್ಬೇಕು. ಹಾಗೆ ನೋಡಿ, ಒಣಮೆಣಸಿನ್ಕಾಯಿ ಕೂಡ ಕ್ಯಾಪ್ಚರ್ ಮಾಡ್ಕೊಳಕ್ ಆಗಿಲ್ಲ, ಮುರಿದಿಟ್ಕೊಂಡಿದೆ ಗುಂಟೂರ್ನ, ಸ್ವಲ್ಪ ಸ್ಪೈಸಿ ಆಗಿರ್ಲಿ ಅಂತ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಸ್ವಲ್ಪ ಕ್ರಿಸ್ಪಿ ಆಗೋಷ್ಟು ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಈ ತರ ಫ್ರೈ ಆದ ನಂತರ ಹುರ್ಗಡ್ಲೆ ಕೂಡ ಹಾಕೊಂತಾ ಇದ್ದೀನಿ. ಸ್ವಲ್ಪ ಬಿಸಿ ಇರೋವಾಗ್ಲೇ ಹುರ್ಗಡ್ಲೆನ ಹಾಕೋತಾ ಇದೀನಿ. ತುಂಬಾ ಬಿಸಿ ಇರೋವಾಗ ಬೇಡ, ಅಂದ್ರೆ ಸ್ವಲ್ಪ ಮೀಡಿಯಂ ಆಗಿ ಇಟ್ಕೊಳ್ಳಿ.
ಯಾಕಂದ್ರೆ ಹೊತ್ತೋಗ್ಬಿಡುತ್ತೆ ಹುರ್ಗಡ್ಲೆ ಎಲ್ಲ. ಅದಕ್ಕೇನೆ ಇವಾಗ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ನಾನು ಇವಾಗ ಅರ್ಶಿನದ ಪುಡಿನ ಹಾಕೊಂತ ಇದೀನಿ ನೋಡಿ. ಅರ್ಶಿನದ ಪುಡಿ ಕಲರ್ಗೆ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಖಾರದ ಪುಡಿ ಕೂಡ ಹಾಕೋತಾ ಇದೀನಿ, ಯಾಕಂದ್ರೆ ನಾವು ಸ್ವಲ್ಪ ಖಾರ ತಿನ್ನೋದ್ರಿಂದ ನಾನು ಖಾರದ ಪುಡಿ ಇಷ್ಟಪಡ್ತೀನಿ. ಅದಕ್ಕೇನೆ ನಾವು ನಮ್ಮ ಮನೆ ಕಡೆ ಎಲ್ಲ ಇದೇ ತರಾನೇ ಮಾಡೋದು. ಈ ಮದ್ವೆ ಮನೇಲೆಲ್ಲ ಅವಲಕ್ಕಿ ಹಚ್ಚ ಅವಲಕ್ಕಿ ಅಂತ ಹೇಳ್ತೀವಿ. ಸೊ ಈ ತರ ಮಾಡಿರ್ತಾರೆ. ಹಾಗೆ ನೋಡಿ, ಹುರಿದಿಟ್ಕೊಂಡಿರೋದೆಲ್ಲ ಇದಕ್ಕೆ ಮಿಕ್ಸ್ ಮಾಡ್ಕೊಂತಾ ಇದೀನಿ. ನೀವು ಸಪ್ರೇಟ್ ಆಗಿ ಕೂಡ ಅಂದ್ರೆ ಅವಲಕ್ಕಿಗೆ ಹಚ್ಬೇಕಾದ್ರೆ ನೀವು ಹಾಕೋಬಹುದು, ಬಟ್ ನಾನು ಎಲ್ಲ ಮಿಕ್ಸ್ ಮಾಡ್ಕೊಂಡೆ ನೋಡಿ. ಈ ತರ ಕೂಡ ಮಾಡ್ಕೋಬಹುದು. ಇದ್ರಲ್ಲೇ ಎರಡ್ ತರ ಇದೆ ಅಂದಲ್ಲ, ಇದನ್ನೆಲ್ಲ ಸಪ್ರೇಟ್ ಆಗಿ ಇಟ್ಕೊಂಡ್ರೆ ಕರ್ದು, ಸೊ ಬೆಳ್ಳುಳ್ಳಿ ಒಗ್ಗರಣೆ ಮಾಡಿಟ್ಕೊಂಡ್ರೆ ಅದು ಕೂಡ ಆಗುತ್ತೆ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂತಾ ಇದೀನಿ ನೋಡಿ. ಇದು ರೆಡಿ ಆಗಿದೆ ಒಗ್ಗರಣೆ. ನೋಡಿ, ಇದು ರೆಡಿ ಆಗಿದೆ ಅಲ್ವಾ. ಇದು ಅವಲಕ್ಕಿಗೆ ಮಿಕ್ಸ್ ಮಾಡೋದನ್ನ ನಾನು ಕ್ಯಾಪ್ಚರ್ ಮಾಡ್ಕೊಳಕ್ ಆಗಿರ್ಲಿಲ್ಲ, ಯಾಕಂದ್ರೆ ತುಂಬಾನೇ orders ಇರುತ್ತಲ್ವಾ, ಸೊ ಅದಕ್ಕೆ ಆಗ್ಲಿಲ್ಲ. ಇದ್ರಲ್ಲೇ ಇನ್ನೊಂದ್ ಟೈಪ್ ಅಂತ ಹೇಳಿದ್ನಲ್ವಾ, ಸೊ ಅದು ಸೇಮ್ ಏನೆ, ಡಿಫ್ರೆನ್ಸ್ ಏನು ಇಲ್ಲ ತುಂಬಾ ಏನು. ಸೊ ಅದನ್ನ ನಿಮ್ಗೆ ತೋರ್ಸಕ್ಕೆ ಟ್ರೈ ಮಾಡ್ತಿದೀನಿ ನೋಡಿ. ಸೆಕೆಂಡ್ ಟೈಮ್ ಮಾಡಿದಾಗ ನೋಡಿ, ನಾನು ಈ ತರ ಸಪರೇಟ್ ಆಗಿ ಎಲ್ಲ ಮಾಡಿಟ್ಕೊಂಡಿದ್ದೆ. ಎಣ್ಣೆ ಕಾದ ನಂತರ ಸಾಸಿವೆ ಸಾಸಿವೆ ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಅರ್ಶ್ ಅಚ್ ಖಾರದ ಪುಡಿ, ಅರ್ಶಿನದ ಪುಡಿ ಇದೆಲ್ಲ ಹಾಕಿ ಒಂದು ಒಗ್ಗರಣೆ ಮಾಡಿಟ್ಕೊಂಡಿದ್ದೆ. ಹಾಗೆ ಶೇಂಗಾ ಬೀಜ ಮತ್ತೆ ಹುರ್ಗಡ್ಲೆ ಮತ್ತೆ ಒಣಗಿರುವಂತ ಆ ಇದು ಏನು ಕರ್ಬೇವು ಅದೆಲ್ಲ ಫ್ರೈ ಮಾಡಿಟ್ಕೊಂಡಿದ್ದೆ, ಡೀಪ್ ಫ್ರೈ ಎಲ್ಲ ಅಂದ್ರೆ ಕರ್ದಿಟ್ಕೊಂಡಿದ್ದೆ. ಹಾಗೆ ಈ ಕಡೆ ಕೊಬ್ಬರಿ ಕೂಡ ಸೇಮ್ ಕರ್ದಿಟ್ಕೊಂಡಿದ್ದೆ ಸಪ್ರೇಟ್ ಆಗಿ ನೋಡಿ. ಈ ತರ ಮಾ ಕೂಡ ಮಾಡ್ಕೋಬಹುದು ನೀವು, ಎಲ್ಲಾದು ಮಿಕ್ಸ್ ಮಾಡಿ ಕೂಡ ಮಾಡ್ಕೋಬಹುದು. ಎಲ್ಲಾದು ಒಂದೇ ತರ ಟೇಸ್ಟ್ ಬರುತ್ತೆ, ಏನು ಡಿಫ್ರೆನ್ಸ್ ಏನು ಬರಲ್ಲ. ಹುರ್ಗಡ್ಲೆ ಪುಡಿ ಕೂಡ ಮಾಡಿಟ್ಕೊಂಡಿದ್ದೆ. ಹುರ್ಗಡ್ಲೆ ಪುಡಿಗೆ ಒಂದ್ ಸ್ಪೂನ್ ಆಗೋಷ್ಟು ಸಕ್ಕರೆನ ಹಾಕಿ ಪುಡಿ ಮಾಡಿಟ್ಕೊಂಡಿದ್ದೆ. ನಿಮ್ಗೆ ನಾನು ಫಸ್ಟ್ ಹೇಳಿದ್ನಲ್ವಾ ಅದೇ ತರನೇ ನೋಡಿ. ಇವಾಗ ಈ ಅವಲಕ್ಕಿ ನಾನು ಸಾಗರದಿಂದ ತರಿಸಿರುವಂತದ್ದು. ನಾನು ಇವಾಗ ಒಗ್ಗರಣೆ ಮಾಡಿಟ್ಕೊಂಡಿದ್ದಲ್ಲ ಬೆಳ್ಳುಳ್ಳಿ ಒಗ್ಗರಣೆನ, ಇದನ್ನ ಹಾಕಿ ಮಿಕ್ಸ್ ಮಾಡ್ಕೊಂತಾ ಇದೀನಿ. ಈ ಅವಲಕ್ಕಿ ಸ್ಪೆಷಲ್ ಹೇಳಲೇಬೇಕು, ಯಾಕಂದ್ರೆ ಇಲ್ಲಿ ಸಿಗುವಂತ ಅವಲಕ್ಕಿ ಅಂದ್ರೆ ಬೆಂಗಳೂರಲ್ಲಿ ಸಿಗುವಂತ ಅವಲಕ್ಕಿ ಒಂದ್ ಸ್ವಲ್ಪ ಗಂಟ್ಲಿಗೆ ಅಂಟ್ಕೊಂಡಂಗ ಅನ್ಸುತ್ತೆ, ಅಂದ್ರೆ ತುಂಬಾ ಪೇಪರ್ ತರ ಇರುತ್ತೆ. ಬಟ್ ಇದು ಪೇಪರ್ ಅವಲಕ್ಕಿನೇ ಸ್ವಲ್ಪ ತಿಕ್ಕಾಗಿ ಬರುತ್ತೆ, ಬಟ್ ಟೇಸ್ಟಿಯಾಗಿ ಕೂಡ ಇರುತ್ತೆ. ಯಾಕಂದ್ರೆ ನಾವು ನಮ್ಮ ಊರ್ ಕಡೆ ಎಲ್ಲ ಮದ್ವೆ ಮನೇಲಿ ಆಗಿರ್ಬೋದು ಅಥವಾ ಯಾವ್ದಾದ್ರು ಒಂದು ಗೃಹ ಪ್ರವೇಶ ಅಥವಾ ಯಾವ್ದಾದ್ರು ತುಂಬಾ ಜನ ನೆಂಟರು ಬರ್ತಾರೆ ಅಂದ್ರೆ ಈವ್ನಿಂಗ್ ಸ್ನಾಕ್ಸ್ ಅಂತ ಈ ತರ ಮಾಡಿಟ್ಬಿಡೋರು. ಅವಾಗ ತಕ್ಷಣಕ್ಕೆ ನೆಂಟರು ಬಂದಾಗ ಈ ತರ ಕೊಡ್ಬೋದಲ್ವಾ, ಅದಕ್ಕೇನೆ ನೋಡಿ ಆ ಎಷ್ಟು ಚೆನ್ನಾಗಿದೆ ಅಂತ ಅವಲಕ್ಕಿ ನೋಡಿ. ನಾನು ಇದನ್ನ ಸಾಗರದಿಂದ ತರಿಸಿರುವಂತದ್ದು ನಮ್ಮ ಊರಿಂದ. ತುಂಬಾನೇ ಟೇಸ್ಟಿ ಆಗಿರುತ್ತೆ ಈ ಅವಲಕ್ಕಿ. ಅಂದ್ರೆ ತುಂಬಾ ತೆಳುನೂ ಅಲ್ಲ, ತುಂಬಾ ದಪ್ಪನೂ ಅಲ್ಲ, ಆ ತರ ಇರುತ್ತೆ, ಮೀಡಿಯಂ ಆಗಿರುತ್ತೆ, ಗಂಟ್ಲಿಗೆ ಅಂಟ್ಕೊಳ್ಳಲ್ಲ ನೋಡಿ. ಕರ್ದಿಟ್ಕೊಂಡಿರುವಂತ ಕಡಲೆ ಬೀಜ, ಹುರ್ಗಡ್ಲೆ, ಕೊಬ್ಬರಿ, ಕರ್ಬೇವು ಎಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತಾ ಇದೀನಿ ನೋಡಿ. ತುಂಬಾನೇ ಟೇಸ್ಟಿಯಾಗಿ ಆಗುತ್ತೆ. ಹಾಗೆ ಆ ಹುರ್ಗಡ್ಲೆ ಮತ್ತೆ ಒಂದು ಸ್ಪೂನ್ ಆಗೋಷ್ಟು ಸಕ್ಕರೆನ ಹಾಕೊಂಡು ಪುಡಿ ಮಾಡಿಟ್ಕೊಂಡಿರ್ತೀನಿ, ಯಾಕಂದ್ರೆ ಎಣ್ಣೆ ಎಣ್ಣೆ ಅನ್ಸಲ್ಲ ಅಂತ. ಸೊ ಆ ಪುಡಿನ ಕೂಡ ಲಾಸ್ಟ್ ಅಲ್ಲಿ ಈ ತರ ಉದುರ್ಸ್ಕೊಂಡು ಹಾಕೊಂಡು ಮಿಕ್ಸ್ ಮಾಡೋದ್ರಿಂದ ನಿಮ್ಗೆ ತುಂಬಾ ಎಣ್ಣೆ ಎಣ್ಣೆ ಅಂತ ಅನ್ಸಲ್ಲ ಅವಲಕ್ಕಿ. ನೋಡಿ, ಈ ತರ ಡ್ರೈ ಆಗಿ ಹೋಗುತ್ತಾ, ಎಣ್ಣೆ ಎಲ್ಲ ಹೀರ್ಕೊಳ್ಳುತ್ತೆ. ಹುರ್ಗಡ್ಲೆದೇ ಆ ತರ ಅಲ್ವಾ, ಅಂದ್ರೆ ಹುರ್ಗಡ್ಲೆ ಹಾಕ್ದಾಗ ನಿಮ್ಗೆ ಎಣ್ಣೆ ಎಲ್ಲ ಹೀರ್ಕೊಳ್ಳುತ್ತಲ್ವಾ, ಎಷ್ಟು ಚೆನ್ನಾಗಿರುತ್ತೆ ಡ್ರೈ ಆಗಿ, ತುಂಬಾನೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಅಂದ್ರೆ ಸ್ವಲ್ಪ ಒಂದು ಒಂದ್ ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕೊಂಡಿದೀನಿ ಅಷ್ಟೇನೆ, ಅಂದ್ರೆ ಇಷ್ಟಕ್ಕೂ ಒಂದು ಸ್ಪೂನ್ ಆಗೋಷ್ಟು ಸಕ್ಕರೆ ಅಷ್ಟೇನೆ ಹಾಕೊಂಡಿರೋದು ನೋಡಿ. ರೆಡಿ ಆಗಿದೆ ಅವಲಕ್ಕಿ ಚೂಡ ಕೂಡ.
ಇದೇ ನಾನು ಒಗ್ಗರಣೆಲೆ ಮಂಡಕ್ಕಿ ಚೂಡ ಕೂಡ ಮಾಡ್ಕೊಂತಾ ಇದೀನಿ ನೋಡಿ. ಇದು ವಿತೌಟ್ ಸಾಲ್ಟ್ ಬರುತ್ತಲ್ಲ, ಇದು ನಾನು ತಗೊಂಡಿರೋದು ಬೆಂಗಳೂರಲ್ಲೇನೆ. ಇದೇನು ನಾನು ಊರಿಂದ ತರ್ಸಿರೋದಲ್ಲ, ಬಟ್ ಅವಲಕ್ಕಿ ಮಾತ್ರ ನಾನು ಸೆಲೆಕ್ಟ್ ಮಾಡ್ಬೇಕಿತ್ತು, ಅದಕ್ಕೆ ಅಲ್ಲಿಂದ ತರ್ಸಿರೋವಂಥದ್ದು ನೋಡಿ. ಇದು ವಿತೌಟ್ ಸಾಲ್ಟ್ ಬರುತ್ತಲ್ವಾ ಪುರಿ ಮಂಡಕ್ಕಿ, ಸೊ ಅದನ್ನ ನಾನು ಇವಾಗ ಮಿಕ್ಸ್ ಮಾಡ್ತಾ ಇದೀನಿ ನೋಡಿ. ಒಗ್ಗರಣೆನ ಬೆಳ್ಳುಳ್ಳಿ ಒಗ್ಗರಣೆ ಮಾಡಿಟ್ಕೊಂಡಿದ್ನಲ್ವಾ, ಅದನ್ನ ಈ ತರ ಹಾಕೊಂತಾ ಇದೀನಿ. ಈ ತರ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈ ತರ ಒಗ್ಗರಣೆ ಮಾಡಿಟ್ಕೊಂಡ್ರೆ ನೀವು ಎರಡಕ್ಕೂ ಒಂದೇ ಒಗ್ಗರಣೆ, ಯಾವ್ದು ಡಿಫ್ರೆನ್ಸ್ ಏನೂ ಇಲ್ಲ, ತುಂಬಾನೇ ಟೇಸ್ಟಿ ಆಗಿರುತ್ತೆ. ಎಷ್ಟು ಸೇಲ್ ಆಯ್ತು ಅಂದ್ರೆ ತುಂಬಾ ಜನರಿಗೆ ಅಷ್ಟು ಇಷ್ಟ ಆಗೋಗಿದೆ. ಈ ಚಳಿಗೆ ತುಂಬಾ ಇಷ್ಟಪಟ್ಟು ತಿಂತಾ ಇದಾರೆ. ಆಮ್, ಅಂದ್ರೆ ಬೆಳ್ಳುಳ್ಳಿ ಇಷ್ಟ ಆಗದೆ ಇರೋರಿಗೆ ಇಷ್ಟ ಆಗಲ್ಲ, ಬಟ್ ಬೆಳ್ಳುಳ್ಳಿ ತಿನ್ನೋರಿಗೆ ತುಂಬಾನೇ ಇಷ್ಟ ಆಗುತ್ತೆ ಇದು. ಅಂದ್ರೆ ನಮ್ಮ ಒಂದು ಮಲ್ನಾಡ್ ಕಡೆ ಈ ತರ ಸ್ಪೈಸಿ ಆಗಿ ಮಾಡ್ಕೊಂಡ್ ತಿನ್ನೋದ್ ಜಾಸ್ತಿ ನೋಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂತಾ ಇದೀನಿ ಮಂಡಕ್ಕಿ ಚೂಡಾಗೂ ಕೂಡ. ಆ ಅಂದ್ರೆ ಆ, ಇದು ವಿತೌಟ್ ಸಾಲ್ಟ್ ಅಲ್ವಾ, ಇದಕ್ಕೆ ತುಂಬಾನೇ ಉಪ್ಪು ಹಿಡಿಯುತ್ತೆ, ಅದಕ್ಕೇನೆ ನೋಡಿ ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಕೊಂತಾ ಇದೀನಿ. ನೋಡಿ ಈ ತರ ಮಿಕ್ಸ್ ಮಾಡ್ಕೊಂತಾ ಇದೀನಿ. ಖಾರ ಬೇಕು ಅನ್ನೋರು ಖಾರ ಇನ್ನ ಕೂಡ ಹಾಕೋಬಹುದು, ಬಟ್ ನಾವು ಖಾರ ಮೀಡಿಯಂ ಆಗಿ ಮಾಡ್ತಾ ಇದೀನಿ. ಯಾಕಂದ್ರೆ ಸ್ವಲ್ಪ ಬೆಂಗಳೂರಲ್ಲಿ ಕೆಲವು ಜನ ತುಂಬಾ ಜನ ಆ, ಖಾರ ಕೂಡ ಹೆಚ್ಚಿಗೆ ತಿನ್ನಲ್ಲ, ಸೊ ಅದಕ್ಕೆ ಮೀಡಿಯಂ ಆಗಿ ಮಾಡಿರ್ತೀನಿ. ಅಂದ್ರೆ ತುಂಬಾ ಸ್ಪೈಸಿನೂ ಅಲ್ಲ, ತುಂಬಾ ಆ, ಖಾರ ಕಡಿಮೆನೂ ಅಲ್ಲ. ನಾವು ಇದಕ್ಕಿಂತ ಖಾರ ಹೆಚ್ಚಿಗೆ ತಿಂತೀವಿ ನೋಡಿ. ಕರ್ದಿಟ್ಕೊಂಡಿರೋಂಥ ಹುರ್ಗಡ್ಲೆ ಮತ್ತೆ ಆಮ್, ಕರ್ಬೇವನ್ನ ಹಾಕೊಂತಾ ಇದೀನಿ. ಕರ್ಬೇವು ನಾನು ಬಿಸಿಲಲ್ಲಿ ಒಣಗ್ಸಿಟ್ಕೊಂಡು ನಾನು ಇದನ್ನ ಹಾಕೋ ಅಂದ್ರೆ ಕರ್ದಿಟ್ಕೊಂಡಿರೋಂಥದ್ದು. ಯಾಕಂದ್ರೆ ತುಂಬಾ ದಿನ ಇಟ್ರೆ ಹಾಳಾಗಲ್ಲ ಅಂತ. ಹಸಿ ಕರ್ಬೇವು ಹಾಕೋದ್ರಿಂದ ನಿಮ್ಗೆ ಹಾಳಾಗೋ ಚಾನ್ಸಸ್ ಇರುತ್ತೆ ಅಂತ ನಮ್ಮಮ್ಮ ಹೇಳ್ತಾ ಇದ್ರು. ಸೊ ಅದಕ್ಕೆ ನಾನು ಆತರ ಹಾಕೊಳ್ಳಲ್ಲ ನೋಡಿ. ಕರ್ದಿಟ್ಕೊಂಡಂತ ಶೇಂಗಾ ಬೀಜನ ಹಾಕೊಂಡಿದೀನಿ, ಹಾಗೆ ಕರ್ದಿಟ್ಕೊಂಡಂತ ಕೊಬ್ಬರಿ ಕೂಡ ಹಾಕೊಂತಾ ಇದೀನಿ. ಇದು ಮಧ್ಯೆ ಮಧ್ಯೆ ಸಿಕ್ಕಾಗ ತುಂಬಾನೇ ಟೇಸ್ಟಿ ಆಗಿರುತ್ತೆ. ಅಂದ್ರೆ ತಿಂತಾ ಇರುವಾಗ ಇದೆಲ್ಲ ಸಿಕ್ಕಾಗ ತುಂಬಾ ಚೆನ್ನಾಗಿರುತ್ತೆ. ಶೇಂಗಾ ಬೀಜ ಆಗಿರ್ಬೋದು, ಹುರ್ಗಡ್ಲೆ ಆಗಿರ್ಬೋದು, ಅಥವಾ ಕೊಬ್ಬರಿ ಆಗಿರ್ಬೋದು ಅಲ್ವಾ, ಸಖತ್ ಟೇಸ್ಟಿ ಆಗಿರುತ್ತೆ. ಹಾಗೆ ನೋಡಿ ಹುರ್ಗಡ್ಲೆ ಪುಡಿನ ಹಾಕೊಂತಾ ಇದೀನಿ, ಒಂದ್ ಎರಡ್ ಸ್ಪೂನ್ ಆಗೋಷ್ಟು ಹಾಕೊಂತಾ ಇದೀನಿ. ಅಂದ್ರೆ ಇದ್ರ ಜೊತೆಗೆ ಸ್ವಲ್ಪ ಸಕ್ಕರೆ ಹಾಕೊಂಡಿರ್ತೀನಿ, ಒಂದು ಸ್ಪೂನ್ ಆಗೋಷ್ಟು ಅಷ್ಟೇನೆ ಪುಡಿ ಮಾಡ್ಕೋಬೇಕಾರೆ. ನೋಡಿ ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತ ಹಾಗೆ ಮತ್ತೆ ಪುಡಿನ ಹಾಕೊಂತಾ ಇದೀನಿ ಸ್ವಲ್ಪ. ಈ ತರ ಮಿಕ್ಸ್ ಮಾಡ್ಕೊಂತ ಹೋದಾಗ ನಿಮ್ಗೆ ತುಂಬಾ ಎಣ್ಣೆ ಎಣ್ಣೆ ಅನ್ಸಲ್ಲ, ಡ್ರೈ ಆಗಿರುತ್ತೆ. ಅವಾಗ ನಿಮ್ಗೆ ಆ, ತಿನ್ಬೇಕಾದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ತುಂಬಾ ಎಣ್ಣೆ ಎಣ್ಣೆ ಅಂತ ಅನ್ಸಲ್ಲ ಅದಕ್ಕೇನೆ. ನೋಡಿ ಈ ತರ ನಾವು ಮಾಡಿಟ್ಕೊಳ್ಳೋದು. ಇದು ಆಕ್ಚುಲಿ ನಂಗೆ ಒಬ್ರು ಕಸ್ಟಮರು ನನ್ಗೆ ಈ ತರ ಮಾಡ್ತೀರಾ ಅಂದ್ಬಿಟ್ಟು ನನ್ಗೆ ಹಿಂಟ್ ಕೊಟ್ಟಿದ್ದು. ಆಕ್ಚುಲಿ ಅವರು ನಮ್ಮ ಊರವ್ರೆ ಅಂತೆ, ಶಿವಮೊಗ್ಗದವ್ರಂತೆ. ಆಕ್ಚುಲಿ ಅವರಿಗೆ ನಾನು ಇನ್ನ ಕೊಡಕ್ ಆಗಿಲ್ಲ. ತುಂಬಾನೇ ಖುಷಿ ಆಗ್ತಿದೆ ಈ ತರ ಹಿಂಟ್ ಕೊಡ್ತಾ ಇದಾರೆ. ಹ್ಮ್ ಒಬ್ಬೊಬ್ರು ಕಸ್ಟಮರ್ ಕೂಡ ಒಂದೊಂದು ನನ್ಗೆ ಈ ತರ ಹಿಂಟ್ ಕೊಡ್ತಾ ಇರೋದ್ ನೋಡಿ. ಆ, ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ನೋಡಿ ರೆಡಿ ಆಗಿದೆ. ನಾನು ಪ್ಯಾಕ್ ಕೂಡ ಮಾಡ್ತಾ ಇದೀನಿ ನೋಡಿ. ಆ ಇದು ಅವಲಕ್ಕಿ ಚಿವಡ ಒಬ್ಬೊಬ್ರು ಒಂದೊಂದು ಅಂದ್ರೆ ಹಂಡ್ರೆಡ್ ಗ್ರಾಮ್ ಹೇಳಿದ್ರು. ಮಿನಿಮಮ್ ನಾನು ಹಂಡ್ರೆಡ್ ಗ್ರಾಮ್ ಕೊಡ್ತೀನಿ. ನೋಡಿ, ಈ ತರ ತೂಕ ಮಾಡಿ ನಾನು ಹಾಕ್ತೀನಿ. ಹಾಗೆ ಅಲ್ಲಿ ಸೀಲಿಂಗ್ ಮಿಷಿನ್ ಕೂಡ ಇದೆ. ಆ ಸೀಲಿಂಗ್ ಮಿಷಿನ್ ಅಲ್ಲಿ ಈ ತರ ಕೊಟ್ಬಿಟ್ಟು, ಅದು ಕರೆಂಟಿಂದು ನೋಡಿ, ಈ ತರ ಸೀಲ್ ಮಾಡಿ ನೀಟಾಗಿ ಸೀಲ್ ಆಗುತ್ತೆ ಅದು ನೀಟಾಗಿ. ನೋಡಿ, ಸ್ವಲ್ಪನೂ ಓಪನ್ ಆಗಲ್ಲ, ಗಾಳಿ ಕೂಡ ಹೋಗಲ್ಲ. ಇದು ನೀವು ನೋಡಿ, ಈ ತರ ಉಲ್ಟಾ ಮಾಡಿದ್ರು ನೋಡಿ ಸ್ವಲ್ಪನೂ ಬಿದೋ ಬೀಳಲ್ಲ. ಹೀಗೆ ನಾನು ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಅಂದ್ರೆ ಕೆಲವರಿಗೆ ಟೂ ಹಂಡ್ರೆಡ್ ಗ್ರಾಮ್ ಬೇಕಾಗುತ್ತೆ, ಕೆಲವರಿಗೆ ಟೂ ಫಿಫ್ಟಿ ಗ್ರಾಮ್ ಬೇಕಾಗುತ್ತೆ. ಸೊ ಡಿಪೆಂಡ್ಸು, ಅವ್ರು ಎಷ್ಟು ಹೇಳಿರ್ತಾರೋ ಅದನ್ನೆಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೆ. ಆ, ನೋಡಿ, ತುಂಬಾ ಜನ ಹೇಳ್ತೀರಾ ಏನ್ ಮಾಡೋದು ಮೇಡಮ್, ಏನ್ ಮಾಡೋದು ಅಂತ. ನಾನ್ ನೋಡಿ ಫಸ್ಟು ನಾನು ಪ್ರೋಟೀನ್ ಬೈಟ್ ಕಾಂಬೋ ಅಂತ ಶುರು ಮಾಡಿದ್ದು. ಅದಾಗ್ತಿದಂಗೆನೆ ಟಿಫನ್ ಅಂತ ಶುರು ಮಾಡಿದೆ, ಅಂದ್ರೆ ಬ್ರೇಕ್ಫಾಸ್ಟ್ಗಳು. ಹಾಗೆ ಲಂಚ್ ಅಂತ ಶುರು ಮಾಡಿದೆ. ಹಾಗೆ ಈವ್ನಿಂಗು ಚಪಾತಿ ಜೋಳದ ರೊಟ್ಟಿ ಅಂತ ಶುರು ಮಾಡಿದೆ. ಸೊ ಹಾಗೆ ಹೋಳಿಗೆ ಅಂತ ಶುರು ಮಾಡಿದೆ. ಹಾಗೆ ನೋಡಿ, ಕಸ್ಟಮರ್ಸ್ ಏನೇನ್ ಕೇಳ್ತಾ ಬಂದ್ರು ಅದನ್ನೆಲ್ಲ ನಾನು ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಬಂದೆ. ಬಟ್ ನಾನು ಇಲ್ಲಿವರೆಗೂ ಬಂದ್ ನಿಂತಿದ್ದೀನಿ ಅಂದ್ರೆ ನನ್ನ ಕಸ್ಟಮರ್ಸೇ ಕಾರಣ ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರು ನನಗೆ ಈ ತರ ಹಿಂಟ್ ಕೊಡದೆ ಹೋದ್ರೆ, ಮೇಡಮ್ ಇದ್ ಮಾಡ್ಕೊಡ್ತೀರಾ ಅದ್ ಮಾಡ್ಕೊಡ್ತೀರಾ ಅಂತ ಕೇಳ್ದೆ ಹೋಗಿದ್ರೆ ನಾನು ಇಷ್ಟೆಲ್ಲ ಮಾಡ್ತಿದ್ನೋ ಎಲ್ಲೋ ಗೊತ್ತಿಲ್ಲ. ಆ, ನನ್ಗೆ ಖುಷಿ ಆಗ್ತಿದೆ ನೋಡಿ. ಇದು ಮಂಡಕ್ಕಿ ಚೂಡ ಕೂಡ ಆರ್ಡರ್ ಇತ್ತಲ್ವಾ, ಸೊ ಅದನ್ನು ಕೂಡ ಹಾಕೊಂತ ಇದೀನಿ. ನೋಡಿ, ಕಸ್ಟಮರ್ಸ್ ಈ ತರ ಕೇಳ್ತಾ ಇರೋದ್ರಿಂದ ನಾನು ಇದನ್ನ ಮಾಡೋಣ, ಇದು ಯಾಕೆ ಮಾಡ್ಬಾರ್ದು, ನನ್ಗೆ ಗೊತ್ತಿರೋದೇ ಅಲ್ವಾ ಅಂದ್ಬಿಟ್ಟು ಒಪ್ಕೊಂಡು ಮಾಡ್ತಾ ಇದ್ದೆ. ಆ ತುಂಬಾ ಟೇಸ್ಟಿ ಆಗಿದೆ ಅಂತ ಕೂಡ ಹೇಳಿದ್ರು. ಕಸ್ಟಮರ್ಸ್ ಕೂಡ ಇಷ್ಟಪಟ್ಟು ತಗೋತಾ ಇದ್ದಾರೆ. ನನ್ಗೆ ಮಲ್ನಾಡ್ ಕೊಡೋರಲ್ವಾ, ಸ್ವಲ್ಪ ಸ್ಪೈಸಿ ಆಗಿರುತ್ತೆ, ತಗೋತಾರೋ ಇಲ್ವೋ ಅಂತ ಅನ್ಕೊಂಡಿದ್ದೆ. ಬಟ್ ತಗೊಂಡ್ರು, ತುಂಬಾ ಖುಷಿ ಆಯ್ತು. ಆ ಇದೇನಪ್ಪಾ ಹಿಟ್ಟು ಹಾಕ್ತಾ ಇದೀನಿ ಅಂತ ಅನ್ಕೊಂಡಿದೀರಾ? ಆ ಹೌದು, ಚಕ್ಲಿ ಕೂಡ ಮಾಡ್ತಾ ಇದ್ದೀನಿ. ಇದು ಬೆಣ್ಣೆ ಮುರುಕು ಸಿಂಪಲ್ ಆಗಿ ನಾನು ಅಕ್ಕಿ ಹುರಿದು ಮಾಡಿರುವಂತದ್ದು. ಬಟ್ ಇದು ರೆಸಿಪೀಸ್ನ ನಾನು ತೋರ್ಸಕ್ಕಾಗಿಲ್ಲ, ಸಾರಿ. ನೋಡಿ, ಮನೆಯಲ್ಲೇ ಮಾಡಿಟ್ಕೊಂಡಿರುವಂತ ಬೆಣ್ಣೆನ ಹಾಕೊಂತಾ ಇದೀನಿ. ನನ್ನ ಮಗಳಿಗೆ ನಾನು ಬೆಣ್ಣೆನ ಮನೆಯಲ್ಲೇ ಮಾಡ್ಕೋತೀನಿ ಆದಷ್ಟು. ಸೊ ಅದೇ ಬೆಣ್ಣೆನೆ ಹಾಕಿ ನಾನು ಎಲ್ಲರಿಗೂ ಮಾಡ್ತಾ ಇರೋವಂಥದ್ದು ನೋಡಿ ಚಕ್ಲಿನ. ಇದು ತುಂಬಾ ಟೇಸ್ಟಿ ಆಗಿರುತ್ತೆ ಬೆಣ್ಣೆ ಮುರುಕು. ಅಂದ್ರೆ ಅಕ್ಕಿ ಎಲ್ಲ ಹುರಿದು ಮಾಡಿರುವಂತದ್ದು ಇದು ಹಿಟ್ಟು. ನಾನು ಹಿಟ್ಟು ಮಾಡಿಸಿಟ್ಕೊಂಡಿದೀನಿ. ಆ ಅಂದ್ರೆ ಬೇಕಾದಾಗ ಮಾತ್ರ ಈ ತರ ಯಾರ್ಯಾರು ಆರ್ಡರ್ ಕೊಡ್ತಾರೆ, ಸೊ ಅವಾಗ ಫ್ರೆಶ್ ಆಗಿ ಈ ತರ ಮಾಡಿ ಮಾಡಿ ಕೊಡ್ತಾ ಇದೀನಿ. ಯಾಕಂದ್ರೆ ಅಂದ್ರೆ ಒಂದು ದಿನದಲ್ಲಿ ಇಷ್ಟು ಆರ್ಡರ್ ಅಂತ ತಗೊಂಡು ಅಷ್ಟ್ ಜನರಿಗೆ ಅಂತ ನಾನು ಮಾಡ್ಕೊಂಡು ಕೊಡ್ತಾ ಇದ್ದೀನಿ. ಯಾಕಂದ್ರೆ ನಾನ್ ಇವಾಗ ಮಾಡಿಟ್ಟು ಒಂದ್ ವಾರ ಆದ್ಮೇಲೆ ಅವ್ರು ತಗೊಂಡೋಗಿ ತಿರ್ಗಾ ಒಂದ್ ಫಿಫ್ಟೀನ್ ಡೇಸ್ ಇಡ್ಬೇಕು ಅಂದ್ರೆ ಅವಾಗ ಅದು ಹಾಳಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಎಷ್ಟ್ ಜನರಿಗೆ ಬೇಕು ಅಂತ ಆ ದಿನಕ್ಕೆ ನಾನು ಕರೆಕ್ಟ್ ಆಗಿ ಹಿಟ್ಟನ್ನ ಹಾಕೊಂಡು ಮಾಡಿಸ್ಕೊಂಡಿರೋದು. ಅಂದ್ರೆ ಒಂದಷ್ಟು ಹಿಟ್ಟು ಮಾಡಿಟ್ಕೊಂಡಿದೀನಿ. ಆ ಹಿಟ್ಟನ್ನ ನಾನು ಆ ಒಂದ್ ದಿನದಲ್ಲಿ ಎಷ್ಟು ಆರ್ಡರ್ ತಗೋತೀನಿ ಅಂತ ಒಂದು ಅಪ್ರಾಕ್ಸಿಮೇಟ್ ಗೊತ್ತಿರುತ್ತಲ್ವಾ, ಸೊ ಅಷ್ಟು ಆರ್ಡರ್ಗೆ ತಕ್ಕಂತೆ ನಾನು ಮಾಡಿರ್ತೀನಿ. ಸ್ವಲ್ಪ ಹೆಚ್ಚಿಗೆನೆ ಮಾಡಿರ್ತೀನಿ, ಸಪೋಸ್ ಬೇರೆ ಯಾರಾದ್ರೂ ತಗೋತಾರೆ ಅಂತ. ಅವಾಗ ನಾನು ಸ್ಟೇಟಸ್ ಕೂಡ ಹಾಕೊಂಡಿರ್ತೀನಿ. ಸ್ಟೇಟಸ್ ಅಲ್ಲೂ ನೋಡಿ ತುಂಬಾ ಜನ ತಗೊಂತಾ ಇರ್ತಾರೆ ಇಷ್ಟ ಆದವರು. ಆ ಖುಷಿ ಆಗ್ತದೆ ನನ್ಗೆ. ಖಾಲಿ ಆದಂಗು ಖಾಲಿ ಆದಂಗು ಮಾಡ್ತಾ ಇರ್ತೀನಿ. ಆಕ್ಚುಲಿ ಸೋಲ್ಡ್ ಔಟ್ ಆಗೋಗಿದೆ. ಇದು ರೆಸಿಪೀಸ್ ಕೂಡ ನಂಗೆ ಹಾಕ್ಲಿಕ್ಕೆ ಆಗ್ತಿಲ್ಲ, ಯಾಕಂದ್ರೆ ತುಂಬಾನೇ ನಾನು ಈ ತರ ಎಲ್ಲ ಕೆಲಸ ಮಾಡ್ತಾ ಇರೋದ್ರಿಂದ ನಂಗೆ ತುಂಬಾ ಟೈಮ್ ಸಿಗ್ತಾ ಇಲ್ಲ. ನೋಡಿ, ಇದು ಸಂಜಯ್ ನಗರದಿಂದ ಒಬ್ರ ಆಂಟಿ ನನ್ನ ಹತ್ರ ಆರ್ಡರ್ ಮಾಡ್ಕೊಂಡಿದ್ದು. ಅಂದ್ರೆ ಈ ತರ ಮಾಡ್ತೀಯಾ ನೇತ್ರ ಬೆಣ್ಣೆ ಮುರುಕು ಅಂತ ಕೇಳಿದ್ರು. ಹ್ಞೂ ಆಂಟಿ ಮಾಡ್ಕೊಡ್ತೀನಿ ಅಂತೇಳಿ ಮಾಡ್ಲಿಕ್ಕೆ ಶುರು ಮಾಡಿದ್ ನೋಡಿ, ತುಂಬಾನೇ ಸೇಲ್ ಆಗ್ತಿದೆ, ತುಂಬಾ ಖುಷಿನೂ ಆಗ್ತಿದೆ ನನ್ಗೆ. ಒಂದ್ ಮೂರ್ ಕೆಜಿ ಮಾಡ್ಸಿಟ್ಕೊಂಡಿದ್ದೆ ನೋಡೋಣ ಅಂತ, ಬಟ್ ಖಾಲಿನೇ ಆಗೋಯ್ತು, ಮತ್ತೆ ಮಾಡ್ಬೇಕು. ನೋಡಿ, ಎಲ್ಲರೂ ಇಷ್ಟಪಟ್ಟಿದ್ದಾರೆ ಈ ಚಕ್ಲಿನ. ಸೊ ಹಾಗೆ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಏನೇ ಇನ್ಫಾರ್ಮೇಶನ್ ಬೇಕು ಅಂದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನನ್ನ cloud kitchen ನಂಬರ್ನ ಹಾಕಿರ್ತೀನಿ, ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನೀವು ಕೂಡ ಆರ್ಡರ್ ಮಾಡ್ಕೋಬೇಕು ಅಂದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you all.